ದೇವರ ಪೂಜೆಗೆ ಪುಷ್ಪಗಳು ಇಲ್ಲವೆಂದರೆ ಯಾವ ವಸ್ತುವನ್ನು ಬಳಸಿ ದೇವರ ಪೂಜೆಯನ್ನು ಮಾಡಬಹುದು? ದೇವರ ಪೂಜೆಗೆ ಎಂತಹ ಪುಷ್ಪಗಳನ್ನು ಮರೆತೂ ಕೂಡ ಬಳಸಬಾರದು? ದೇವರ ಪೂಜೆಯ ಸಮಯದಲ್ಲಿ ಯಾವ ತಪ್ಪುಗಳನ್ನು ಮಾಡಿದರೆ ಏನೆಲ್ಲ ಅಶುಭ ಫಲಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವಿನ್ನು ನಮ್ಮ Degula Darshana Karnataka channel subscribe ಮಾಡ್ಕೊಂಡಿಲ್ಲ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು, ಜ್ಯೋತಿಷ್ಯದ ವಿಚಾರಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿತ್ಯ ಪೂಜೆ ಎನ್ನುವುದು ಪ್ರತಿಯೊಬ್ಬರ ಮನೆಯಲ್ಲೂ ನಡೆಯುತ್ತೆ. ನಿತ್ಯ ದೇವರಿಗೆ ನಮಸ್ಕಾರವನ್ನು ಮಾಡಿ, ದೀಪಾರಾಧನೆಯನ್ನು ಮಾಡಿ, ಕಷ್ಟಗಳನ್ನು ಕೇಳಿಕೊಂಡು ದಿನವನ್ನು ಶುರು ಮಾಡಿ ಶುಭ ಫಲಗಳನ್ನೇ ಪಡಿಬೇಕು ಅಂತ ಪ್ರತಿಯೊಬ್ಬರು ಆಶಿಸ್ತೀವಿ. ಆದರೆ ನಿತ್ಯ ದೇವರ ಪೂಜೆಯನ್ನು ಮಾಡಲು ಕೆಲವೊಮ್ಮೆ ಮನೆಗೆ ಪುಷ್ಪಗಳನ್ನು, ಹೂಗಳನ್ನು ತರಲು ಸಾಧ್ಯವಾಗೋದಿಲ್ಲ ಅಥವಾ ಪ್ರತಿನಿತ್ಯವೂ ದೇವರ ಪೂಜೆಗೆ ಪುಷ್ಪಗಳನ್ನು ಬಳಸಲು ಸಾಧ್ಯವಾಗೋದಿಲ್ಲ. ಅಂದರೆ ಅದಕ್ಕೆ ಪರ್ಯಾಯವಾಗಿ ಏನನ್ನು ಬಳಸಿದರೆ ಶ್ರೇಷ್ಠ ಎಂದು ನೋಡೋದಾದರೆ, ಧರ್ಮಶಾಸ್ತ್ರದ ಪ್ರಕಾರ ದೇವರಿಗೆ ಹೂಗಳನ್ನು ಅರ್ಪಿಸಲು ಸಾಧ್ಯವಾಗದಿದ್ದರೆ ಅಕ್ಷತೆಯನ್ನು ಬಳಸಿ ದೇವರ ಪೂಜೆಯನ್ನು ಮಾಡಬಹುದು. ಸ್ವಲ್ಪವಷ್ಟೇ ಹೂಗಳಿದ್ದರೆ ಅದರಿಂದ ಹೂವಿನ ದಳಗಳನ್ನು ಕಿತ್ತು ಎಲ್ಲ ದೇವರಿಗೆ ಅಲಂಕಾರವನ್ನು ಮಾಡ್ತೀವಿ ಅನ್ನೋದಾದರೆ ಅದಕ್ಕಿಂತ ದೊಡ್ಡ ತಪ್ಪು ಮತ್ತೊಂದಿಲ್ಲ. ಏಕೆಂದರೆ ಹೂಗಳನ್ನು ಅಥವಾ ಹೂಗಳಿಂದ ಬರುವಂತಹ ದಳಗಳನ್ನು ಎಂದಿಗೂ ಕೀಳಬಾರದು. ಅಂದರೆ ಸೇವಂತಿಗೆ ಹೂವಿರುತ್ತೆ ಅಂತ ಅಂದ್ಕೊಳ್ಳಿ, ಆ ಸೇವಂತಿಗೆ ಹೂವಿನಿಂದ ಎಷ್ಟೋ ಜನರ ಅದರ ದಳಗಳನ್ನು ಕಿತ್ತು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಮನೆಯಲ್ಲಿ ಹೀಗೆ ಮಾಡಿದರೆ ಗಂಡ ಹೆಂಡತಿ ಕಲಹಗಳು ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗಲೂ ಜಗಳ ಮನಸ್ತಾಪಗಳು ಹೆಚ್ಚಾಗುತ್ತೆ. ಗಂಡ ಹೆಂಡತಿಯಿಂದ ಅಥವಾ ಹೆಂಡತಿ ಗಂಡನಿಂದ ದೂರವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ದರಿಂದ ಯಾರ ಮನೆಯಲ್ಲಾದರೂ ಸರಿ ಹೂವಿನಿಂದ ಅದರ ದಳಗಳನ್ನು ಕಿತ್ತು ದೇವರ ಅಲಂಕಾರಕ್ಕೆ ಬಳಸಿಕೊಳ್ಳಬಾರದು. ದೇವರಿಗೆ ಅಲಂಕರಿಸಲು ಪುಷ್ಪಗಳೇ ಇಲ್ಲ ಅಂದಾಗ ತಪ್ಪದೇ ಅಕ್ಷತೆಯನ್ನು ಬಳಸಿ ದೇವರ ಪೂಜೆಯನ್ನು ಮಾಡಿ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ದೇವರಿಗೆ ಪೂಜಿಸಲು ಪುಷ್ಪಗಳು ಇಲ್ಲ ಅನ್ನೋದಾದರೆ ಯಾವ ನಷ್ಟವೂ ಇಲ್ಲ. ಹೂವಿನ ಬದಲಾಗಿ ದೇವರಿಗೆ ಕೆಲವೊಮ್ಮೆ ಕೆಲವೊಂದು ಸಂದರ್ಭಗಳಲ್ಲಿ ಅಕ್ಷತೆಯನ್ನು ಬಳಸಿ ದೇವರ ಪೂಜೆಯನ್ನು ಮಾಡಿದರೂ ಕೂಡ ಅತ್ಯಂತ ಶ್ರೇಷ್ಠ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ. ಉಳ್ಳವರು ದೇವರ ಕೋಣೆಯಲ್ಲಿ ಬೆಳ್ಳಿ ಲೋಹದಿಂದ ತಯಾರು ಮಾಡಿರ್ತಕ್ಕಂತಹ ಪುಷ್ಪಗಳನ್ನು ದೇವರಿಗೆ ಅರ್ಪಿಸ್ತಾರೆ ಅಥವಾ ಅಲಂಕಾರಕ್ಕೆ ಬಳಸ್ತಾರೆ. ಅವರು ಕೂಡ ಅಕ್ಷತೆಯನ್ನು ಬಳಸಿ ಕೆಲವೊಮ್ಮೆ ಈ ವಿಧವಾಗಿ ಪೂಜೆಯನ್ನು ಮಾಡಿಕೊಳ್ಬೋದು. ಇಲ್ಲದಿದ್ದವರು ಏನು ಮಾಡಬೇಕು? ಮನೆಯಲ್ಲಿ ಕೇವಲ ಅಕ್ಷತೆಯನ್ನು ಬಳಸಿ ದೇವರ ಪೂಜೆಯನ್ನು ಮಾಡಬೇಕು. ಶುದ್ಧ ಮನಸ್ಸಿನಿಂದ ದೀಪಾರಾಧನೆಯನ್ನು ಮಾಡಿ ಅಕ್ಷತೆಯಿಂದ ದೇವರಿಗೆ ಪೂಜೆಯನ್ನು ಮಾಡ್ತಾ ಕಷ್ಟಗಳು ಕಳಿಬೇಕು ಅಂತ ನಿಷ್ಕಲ್ಮಶ ಮನಸ್ಸಿನಿಂದ ಬೇಡಿದರೂ ಕೂಡ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತೆ. ಇದಿಷ್ಟು ಪೂಜೆಗೆ ಪುಷ್ಪಗಳು ಇಲ್ಲ ಅನ್ನೋದಾದರೆ ಪರ್ಯಾಯವಾಗಿ ಏನು ಮಾಡಬೇಕಂತ ನೋಡಿದ್ರಿ. ಹಾಗೆಯೇ ಎರಡನೆಯದಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ಎಂತಹ ಪುಷ್ಪಗಳನ್ನು ಬಳಸಬಾರ್ದು ಅಂತ ನೋಡೋದಾದರೆ, ಸುವಾಸನೆ ನೋಡಿದಂತಹ ಪುಷ್ಪಗಳನ್ನು ದೇವರ ಪೂಜೆಗೆ ಬಳಸಬಾರದು. ನೆಲದ ಮೇಲೆ ಅಥವಾ ಭೂಮಿ ತಾಕಿದಂತಹ ಪುಷ್ಪಗಳನ್ನು ದೇವರ ಪೂಜೆಗೆ ಅಥವಾ ಅಲಂಕಾರಕ್ಕೆ ಬಳಸಬಾರದು. ಅಂದರೆ ದೇವರಿಗೆ ಅಲಂಕಾರ ಮಾಡಬೇಕಾದರೆ ಅಥವಾ ಮನೆಗೆ ಪುಷ್ಪಗಳನ್ನು ತಂದ ಮೇಲೆ ಹೂಗಳು ಏನಾದರೂ ಕೈಜಾರಿ ನೆಲಕ್ಕೆ ಸೋಕಿಸಿದರೆ ಆ ಹೂವಿನಿಂದ ದೇವರ ಪೂಜೆಯನ್ನು ಅಥವಾ ಅಲಂಕಾರವನ್ನು ಮಾಡಬಾರದು. ಹಾಗೆಯೇ ಇಂದಿನ ದಿನ ಬಳಸಿದ ಪುಷ್ಪಗಳನ್ನು ದೇವರ ಚಿತ್ರಪಟ ಅಥವಾ ವಿಗ್ರಹದಲ್ಲಿಯೇ ಬಿಟ್ಟು ದೇವರ ಮುಂದೆ ದೀಪವನ್ನು ಬೆಳಗಿಸಬಾರದು. ನೀವು ಇಂದಿನ ದಿನ ಅಲಂಕಾರ ಮಾಡಿರ್ತಕ್ಕಂತಹ ಪುಷ್ಪಗಳನ್ನು ತೆಗೆದು ಹೊಸ ಪುಷ್ಪಗಳಿಂದ ಅಲಂಕಾರವನ್ನು ಮಾಡಿದರೆ ಆಗುತ್ತೆ. ಸಾಧ್ಯವಾಗದಿದ್ದರೆ ಹಳೆಯ ಪುಷ್ಪಗಳನ್ನು ತೆಗೆದಿಟ್ಟು ಅಕ್ಷತೆಯಿಂದ ದೇವರಿಗೆ ಪೂಜೆಯನ್ನು ಮಾಡಿ ದೀಪಾರಾಧನೆಯನ್ನು ಮಾಡಿ ಕೈ ಮುಗಿದರೂ ಕೂಡ ಆಗುತ್ತೆ. ಹಾಗೆಯೇ ಮುಸ್ಸಂಜೆ ವೇಳೆಯಲ್ಲಿ ಪುಷ್ಪಗಳನ್ನು ಕೀಳಬಾರದು. ಹಾಗೆಯೇ ಯಾರದ್ದಾದರೂ ಮನೆಯ ಅಂಗಳದಲ್ಲಿ ಬೆಳೆದಂತಹ ಪುಷ್ಪಗಳನ್ನು ಹಣ ನೀಡದೆ ಅಥವಾ ಅವರ ಅನುಮತಿ ಇಲ್ಲದೆ ತಂದು ದೇವರಿಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡುವುದು ಅತಿ ದೊಡ್ಡ ತಪ್ಪು. ಆ ಪೂಜೆಯಿಂದ ಯಾವುದೇ ಫಲಗಳು ಪ್ರಾಪ್ತಿಯಾಗೋದಿಲ್ಲ. ಹಾಗೆಯೇ ದೇವರ ಚಿತ್ರಪಟ ಅಥವಾ ವಿಗ್ರಹಕ್ಕೆ ಗಂಧ, ಅರಿಶಿನ, ಕುಂಕುಮದ ಬೊಟ್ಟನ್ನು ಇಟ್ಟು ಪೂಜಿಸುವುದು ತುಂಬ ಒಳ್ಳೆಯದು. ಗರಿಕೆಯನ್ನು ವಿಶೇಷವಾಗಿ ಅಮ್ಮನವರಿಗೆ ಅರ್ಪಿಸಬಾರದು. ಒಂದು ಗಣೇಶನ ಹಬ್ಬ ಬಿಟ್ಟು ಉಳಿದಂತಹ ಯಾವುದೇ ದಿನಗಳಲ್ಲಿ, ಯಾವುದೇ ವಿಶೇಷ ದಿನಗಳಲ್ಲಿ ಗಣಪತಿಗೆ, ಗಣೇಶನಿಗೆ ತುಳಸಿಯನ್ನು ಅರ್ಪಿಸಬಾರದು. ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ಒಂದು ತಪ್ಪನ್ನು ಎಷ್ಟೋ ಜನರ ಮನೆಯಲ್ಲಿ ಮಾಡ್ತಿರ್ತೀರಾ. ಹಾಗೆಯೇ ಧರಿಸಿದ ವಸ್ತ್ರದಲ್ಲಿ ಪುಷ್ಪಗಳನ್ನು ಹಾಕಿಕೊಂಡು, ಅಂದರೆ ಕೆಲವು ಸ್ತ್ರೀಯರು, ಹೆಂಗಸರು ತಮ್ಮ ಸೆರಗಿನಲ್ಲಿ ದೇವರಿಗೆ ಪುಷ್ಪಗಳನ್ನು ತಂದು ಅದನ್ನು ಅಲಂಕಾರಕ್ಕೆ ಬಳಸೋದು ಅಥವಾ ಪೂಜೆಗೆ ಬಳಸೋದನ್ನು ಮಾಡ್ತಿರ್ತೀರಾ. ಈ ಒಂದು ತಪ್ಪನ್ನು ಮಾಡಬಾರದು. ನಿಮ್ಮ ವಸ್ತ್ರವನ್ನು ಆ ಪುಷ್ಪಗಳಿಗೆ ತಾಕಿಸಬಾರದು. ಮನೆಯ ಅಂಗಳದಲ್ಲಿ ಬೆಳೆದಂತಹ ಫಲಪುಷ್ಪಗಳು ಭಗವಂತನ ಪೂಜೆಗೆ ಶ್ರೇಷ್ಠ ಎಂದು ಶಾಸ್ತ್ರ ಹೇಳುತ್ತೆ. ಹಾಗೆಯೇ ದೇವರಿಗೆ ಹೂಗಳನ್ನು ಅರ್ಪಿಸಬೇಕಾದರೆ ನಿಮ್ಮ ಬಲಗೈನ ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು ಮತ್ತು ಹೆಬ್ಬೆರಳು, ಈ ಮೂರು ಬೆರಳುಗಳನ್ನು ಸೇರಿಸಿ ದೇವರಿಗೆ ಪುಷ್ಪವನ್ನು ಅರ್ಪಿಸಬೇಕು. ಅಂದರೆ ಗೋಮುಖ ಮುದ್ರೆಯನ್ನು ಮಾಡಿ ದೇವರಿಗೆ ಪುಷ್ಪವನ್ನು ಅರ್ಪಿಸಬೇಕು. ದೇವರಿಗೆ ಬಿಡಿ ಹೂಗಳನ್ನು ಅರ್ಪಿಸುವುದರ ಜೊತೆಗೆ ಹೂಗಳನ್ನು ಮಾಲೆಯ ರೀತಿ ಕಟ್ಟಿ ಅರ್ಪಿಸಿದರೆ ಮತ್ತಷ್ಟು ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ ಹೂಗಳ ಬದಲಾಗಿ, ಪುಷ್ಪಗಳ ಬದಲಾಗಿ ಯಾವ ಒಂದು ವಸ್ತುವನ್ನು ಬಳಸಿ ದೇವರ ಪೂಜೆಯನ್ನು ಮಾಡ್ಬೋದು, ಯಾವ ರೀತಿಯಾದಂತಹ ಫಲಪುಷ್ಪಗಳನ್ನು ದೇವರ ಪೂಜೆಗೆ ಬಳಸಬಾರ್ದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೆದು ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.